Sahana aduge mane YouTube ಚಾನಲ್ಗೆ ಸ್ವಾಗತ.
ಇವತ್ತು ಚವಳಿಕಾಯಿ ಪಲ್ಯ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಗೋರಿಕಾಯಿ ಪಲ್ಯ ಗ್ಯಾಸ್ ಆನ್ ಮಾಡಿಬಿಟ್ಟು ತವಾ ಇಟ್ಕೊಳ್ಳೋಣ. ತವಾ ಇಟ್ಕೊಂಡು ಮೆಣಸಿನ್ಕಾಯಿ ಆಮೇಲೆ ಕಡಲೆ ಬೀಜ ಅಂದರೆ ಶೇಂಗಾ ಕಾಳು, ಮೆಣಸಿನ್ಕಾಯಿ ಆಮೇಲೆ ಶೇಂಗಾ ಕಾಳು ಹುರ್ಕೊಳ್ಳೋಣ ರೀ. ಚೆನ್ನಾಗಿ ಹುರ್ಕೋಬೇಕ್ರಿ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಹುರ್ಕೋಬೇಕು. ಇದು ಪಲ್ಯಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಶೇಂಗಾ ಹುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕ್ರಿ. ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಆ ಥರ ಹುರ್ಕೋಬೇಕ್ರಿ. ಚವಳಿಕಾಯಿ ಮಾಡೋದ್ರಿ ಇದು ಗೋರಿಕಾಯಿ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ ರೀ. ಇದು ಸಿಂಪಲ್ ಆಗಿರೋದು, ತುಂಬ ಸಿಂಪಲ್ಲಾಗಿ ಮಾ ಸಿಂಪಲ್ಲಾಗಿರೋ ಸಿಂಪಲ್ಲಾಗಿರೋದು ರೀ. ನೋಡಿರಿ, ಚೆನ್ನಾಗಿ ಹುರ್ಕೋಬೇಕ್ರಿ. ನೋಡಿರಿ, ಚ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹುರ್ಕೋಬೇಕ್ರಿ ಮೆಣಸಿನ್ಕಾಯಿ ಆಮೇಲೆ ಕಡಲೆ ಬೀಜ. ಇವಾಗ ಮಿಕ್ಸರ್ಗೆ ಹಾಕ್ಕೊಳ್ಳೋಣ್ರಿ ಜಾರ್ಗೆ. ಮೆಣಸಿನ್ಕಾಯಿ ಕಡಲೆ ಬೀಜ ಜಾರ್ಗೆ ಹಾಕ್ಕೊಂಡು ಗೋರಿಕಾಯಿ ಚವಳಿಕಾಯಿನ ಸೋಸ್ಬಿಟ್ಟು ತೊಳೆದು ಇಟ್ಕೊಂಡಿದ್ನಿ ರೀ. ನೀರೊಳಗೆ ತೊಳೆದು ಒಂದು ಎರಡು ಮೂರು ಸರಿ ತೊಳೆದು ನೀರೊಳಗೆ ಇಟ್ಟಿದ್ದೆ ನೋಡಿ. ಇವಾಗ ಅದೇ ತವಾದೊಳಗೆ ಚವಳಿಕಾಯಿ ಹುರ್ಕೊಳ್ಳೋಣ್ರಿ. ಅದೇ ತವಾದೊಳಗೆ ಚವಳಿಕಾಯಿ ಚೆನ್ನಾಗಿ ಹುರ್ಕೋಬೇಕ್ರಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕ್ರಿ, ಆ ಥರ ಹುರ್ಕೋಬೇಕ್ರಿ. ನೋಡ್ರಿ, ಈ ಥರ ಚೆನ್ನಾಗಿ ಹುರ್ಕೋಬೇಕ್ರಿ. ಒಂದು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಹುರ್ಕೋಬೇಕ್ರಿ. ಚವಳಿಕಾಯಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ನೋಡ್ರಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಅದನ್ನ ತೆಗೆದ್ಬಿಟ್ಟು ಒಂದು ಡಬ್ರಿ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ್ರಿ. ಗೋರಿಕಾಯಿ ಪಲ್ಯಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಮಾಡೋಕ್ಕೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ.
ಒಂದೆರಡು ಮೂರು ಸ್ಪೂನು ಎಣ್ಣೆ ಹಾಕ್ಕೋಬೇಕ್ರಿ. ಸಿಂಪಲ್ಲಾಗಿರೋದ್ರಿ ಇದು. ಒಂದು ಸ್ವಲ್ಪ ಎಣ್ಣೆ ಕಾಯ್ದ ನಂತರ ಇವಾಗ ಚವಳಿಕಾಯಿ ಹಾಕ್ಕೊಳ್ಳೋಣ ರೀ. ನೋಡಿರಿ, ಎಣ್ಣೆ ಕಾಯ್ದ ನಂತರ ಚವಳಿಕಾಯಿ ಹಾಕ್ಕೊಳ್ಳೋಣ. ಬೇಕಿದ್ದರೆ ಈರುಳ್ಳಿ, ಟೊಮೊಟೊ ಕೂಡ ನೀವು ಬಳಸ್ಬೋದು. ನಾನಿಲ್ಲಿ ಬಳಸಿಲ್ಲ, ಬರೀ ಚವಳಿಕಾಯಿ ಮಾತ್ರ ಹಾಕಿದ್ದೀನಿ. ಹಿಂಗೂ ಮಾಡಿ ನೋಡಿರಿ, ಟೇಸ್ಟಿಯಾಗಿರುತ್ತೆ. ಜೋಳದ ರೊಟ್ಟಿಗೆ, ಚಪಾತಿಗೆ ಹಾಕ್ಕೊಂಡು ತಿನ್ಬೋದು ರೀ. ನೋಡಿರಿ, ಈ ಥರ ಸ್ವಲ್ಪ ಎಣ್ಣೆ ಒಳಗೆ ಕಲಸಿ ಇಡ್ಬೇಕ್ರಿ. ಅದಾದಮೇಲೆ ಒಂದು ಸ್ಪೂನು ಅರಿಶಿನ ಹಾಕ್ಕೊಳ್ಳೋಣ ರೀ. ಒಂದು ಸ್ಪೂನು ಅರಿಶಿನ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಅರಿಶಿನ ಹಾಕೊಂಡ ನಂತರ ಇವಾಗ ನೋಡಿರಿ, ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಅರಿಶಿನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ಇವಾಗ ಹುಚ್ಚೆಳ್ಳು ಪುಡಿ, ಗುರಳ್ಳು ಪುಡಿ ಹಾಕ್ಕೊಳ್ಳೋಣ ರೀ. ಒಂದೆರಡು ಸ್ಪೂನು ಗುರಳ್ಳು ಪುಡಿ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನು ಗುರಳ್ಳು ಪುಡಿ ಹಾಕೊಂಡ ನಂತರ ಇವಾಗ ಒಂದು ಸ್ಪೂನು ಬೆಲ್ಲ ಹಾಕ್ಕೊಳ್ಳೋಣ ರೀ. ಇವಾಗೆಲ್ಲ ಫ್ರೈ ಮಾಡ್ಕೊಳ್ಳೋಣ ರೀ. ನೋಡಿರಿ, ಇವಾಗೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಮಿಕ್ಸರ್ ಹಾಕೊಂಡು ಇಟ್ಕೊಂಡಿದ್ನಲ್ರಿ, ಶೇಂಗಾ ಮತ್ತು ಹಸಿರು ಮೆಣಸಿನ್ಕಾಯ್ದು ಹುರ್ಕೊಂಡು ಅದನ್ನ ಹಾಕ್ಕೊಳ್ಳೋಣ ರೀ. ಅದನ್ನ ಹಾಕ್ಕೊಂಡು ಜಾರ್ ತೊಳೆದ್ಬಿಟ್ಟು ಮತ್ತು ಆ ನೀರನ್ನು ಈ ಚವಳಿಕಾಯಿ ಪಲ್ಯಕ್ಕೆ ಹಾಕ್ಕೋಬೇಕ್ರಿ. ತೊಳೆದ್ಬಿಟ್ಟು ಚವಳಿಕಾಯಿ ಪಲ್ಯಕ್ಕೆ ಹಾಕ್ಕೊಳ್ಳೋಣ ರೀ. ನೋಡಿರಿ, ಈ ಥರ ಬಂದೈತಿ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಕುದಿಬೇಕ್ರಿ. ಈ ಥರ ನೋಡಿರಿ, ಪಳ ಪಳ ಕುದಿಬೇಕು. ಈ ಚವಳಿಕಾಯಿ ಪಲ್ಯ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ, ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಇಡೋಣ್ರಿ. ಒಂದು ಐದು ನಿಮಿಷ ಬೇಯಬೇಕು ಬೇಯಬೇಕ್ರಿ ಚವಳಿಕಾಯಿ ಪಲ್ಯ. ಇವಾಗ ನೋಡಿರಿ, ಒಂದು ಐದು ಹತ್ತು ನಿಮಿಷ ಆದಮೇಲೆ ತೆಗೆದು ನೋಡಿರಿ, ಚವಳಿಕಾಯಿ ಪಲ್ಯ ಹೆಂಗೆ ಬಂದೈತೆ ನೋಡಿರಿ. ಚವಳಿಕಾಯಿ ಪಲ್ಯ ರೆಡಿ ಆಗೈತ್ರಿ. ಇದೇ ರೀತಿ ನೀವು ಮಾಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿರಿ.